ಶಾಪಕ್ಕೆ ಒಳಗಾದ ಕಾಗೆ. ಒಂದು ಕಾಡಲ್ಲಿ ಕಲ್ವ ಎಂಬುವ ಒಂದು ಕೆಟ್ಟ ಕಾಗೆ ಜೀವಿಸ್ತಿತ್ತು. ಅದು ಯಾವಾಗ್ಲೂ ಕಾಡಲ್ಲಿರುವ ಜಂತುಗಳಿಗೆ ಏನಾದ್ರೂ ಒಂದು ಸಮಸ್ಯೆ ಕೊಡೋದಕ್ಕೆ ಹೊಸ ದಾರಿ ಹುಡುಕ್ತಿತ್ತು. ಒಂದಿನ ಚೆನ್ನಾಗ್ ಮಳೆ ಬರ್ತಿರುತ್ತೆ. ಆಗ ಮರದ ಮೇಲೆ ಕುತ್ಕೊಂಡು ಆ ಕಾಗೆ ಆ ಮಳೆಯನ್ನು ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತಿರತ್ತೆ. ಅದೇ ಸಮಯದಲ್ಲಿ ಅದು ಆನೆದಾದನ ನೋಡುತ್ತೆ. ಆನೆದಾದ ನೋಡಿದ ತಕ್ಷಣ ಅದು ಈಗಂತ ಯೋಚನೆ ಮಾಡತ್ತೆ.
ಈ ಮಳೆಯಲ್ಲಿ ಎಲ್ಲಿಗೋಗ್ತಾ ಇದ್ಯಾ ನೀನು?
ನಿನ್ನ ಕೆಲ್ಸನ ನೋಡ್ಕೋ, ಗೊತ್ತಾಯ್ತಾ? ನನ್ನ ಸುದ್ದಿಗೇನಾದ್ರೂ ಬಂದ್ರೆ ಕಾಲಡಿಗಾಕಿ ಹಿಚಕ್ ಬಿಡ್ತೀನಿ.
ಆನೆದಾದ ಹೇಳಿದ್ದನ್ನ ಕೇಳಿ ಆ ಕಾಗೆ ನಗ್ತಾ ಈಗನ್ನುತ್ತೆ.
<laughs> ಆನೆ ಅಜ್ಜ, ನೀನಂತೂ ನೆಲದ ಮೇಲಿರೋ ಪ್ರಾಣಿಗಳಿಗೆ ಮಾತ್ರ ಹಿಸ್ಕಾಕ್ಬೋದಷ್ಟೇ. ನಾನಂತೂ ಗಾಳಿಯಲ್ಲಿ ಹಾರ್ತಾ ಇರೋದಲ್ವಾ, ಮತ್ತೆ ನಾನು ಸುಮ್ಮನೆ ಕೇಳ್ತಿದ್ದೆ ಅಷ್ಟೇ.
ನಿನ್ನತ್ರ ಮಾತಾಡೋದಕ್ಕೆ ನನಗೆ ಟೈಮ್ ಇಲ್ಲ. ಮಹಾರಾಜ ಅವರ ಫ್ರೆಂಡ್ ಹತ್ರ ಹೋಗಿದ್ದಾರೆ. ನಾನವ್ರ ಹತ್ರ ಈಗ ಹೋಗ್ಲೇಬೇಕು. ನಾನು ಮಹಾರಾಜನ ಸಲಹಾಕಾರ ಅಲ್ವಾ?
ಆನೆ ಅಜ್ಜ, ನೀವು ಈ ರೂಟಲ್ಲಿ ಹೋಗೋದು ಬೇಡ. ಮಳೆಯಿಂದ ಎಲ್ಲ ಕೆಸರಾಗೋಗಿದೆ ಈಗ, ಗೊತ್ತಾ? ನೀವು ಹಿಂದಿಂದ ಹೋಗಿ.
ಆನೆದಾದ ಯೋಚನೆ ಮಾಡ್ತಾ ಹೀಗಂತ ಹೇಳ್ತಾನೆ.
ಹ್ಮ್, ನೀನಂತೂ ನನ್ನ ಜೀವನ ಕಾಪಾಡ್ದೆ ಕಣೋ. ನಾನಂತೂ ಸತ್ತೋಗ್ತಾ ಇದ್ದೆ ಅಲ್ಲೀಗ.
ಹಂಗಂತ ಹೇಳಿ ಆನೆದಾದ ಹಿಂದಿರುಗಿ ಅಲ್ಲಿಂದ ಹೋಗ್ಬಿಡ್ತಾನೆ. ತುಂಬಾ ದೂರ ನಡ್ಕೊಂಡು ಹೋದ್ಮೇಲೆ ಅವ್ನು ಹೋಗ್ಬೇಕಾಗಿರೋ ಜಾಗಕ್ಕೆ ಹೋಗ್ತಾನೆ. ಅಲ್ಲಿ ಶೇರ್ ಅವನ್ಗೋಸ್ಕರ ಕಾಯ್ತಾ ಇರ್ತಾನೆ. ಶೇರ್ ಕೋಪದಿಂದ ಹೇಳ್ತಾನೆ.
ನನಗೇನೆ ತಲೆ ಕೆಟ್ಟಿತ್ತು? ನಿನ್ನನ್ನ ಸಲಹಾಕಾರ ಮಾಡ್ದೆ ಅಲ್ವಾ ನಾನು? ನೀನಿಷ್ಟು ಲೇಟ್ ಮಾಡಿದ್ಯಲ್ಲ, ನನ್ನ ಫ್ರೆಂಡ್ ನಿನಗೆ ಕಾದು ಕಾದು ಹೊರಟೋದ.
ಕ್ಷಮೆ ಇರ್ಲಿ ಮಹಾರಾಜ, ನಾನು ಸೀದಾ ಬರ್ತಿದ್ದೆ. ಆದ್ರೆ ಕಲುವ ಇದ್ದಾನಲ್ಲ, ಅವನು ನನಗೆ ಹೇಳಿದ್ದು ಅಲ್ಲಿ ಕೆಸರಾಗಿದೆ ಅಂತ ಹೇಳ್ದ ಅವನು. ಅದಕ್ಕೆ ನಾನು ಹಿಂದಿಂದ ಬಂದೆ, ಹಾಗಾಗಿ ಅದು ಲೇಟಾಯ್ತು.
ಆನೆದಾದ ಹೇಳಿದ್ದನ್ನ ಕೇಳಿಸ್ಕೊಂಡು ಶೇರ್ ಕೋಪದಿಂದ ಹೀಗಂತಾನೆ.
ಮೂರ್ ದಿನ ಮಳೆಗೆ ಹಾಗೇನೂ ಆಗಲ್ಲ ಗೊತ್ತಾ ನಿಂಗೆ? ಆ ಕಾಗೆಯಿಂದ ನಾನು ಸಾಕಾಗೋಗಿದೆ. ಆ ನನ್ನ ಮಗ ನಮ್ಮ ಎಲ್ಲ ಜೀವನ ಹಾಳು ಮಾಡಾಕಿದಾನೆ.
ಇನ್ನೊಂದು ಕಡೆ ಆ ಕಾಗೆ ಮರದ ಮೇಲೆ ಕುತ್ಕೊಂಡು ಈ ಕಾಡಿನ ಜಂತುಗಳಿಗೆ ಹೆಂಗ್ ಸಮಸ್ಯೆ ಕೊಡೋಣ ಹಂಗಂತ ಯೋಚನೆ ಮಾಡ್ತಾ ಇರುತ್ತೆ. ಅದೇ ಸಮಯದಲ್ಲಿ ಅಲ್ಲಿಗೆ ಅದರ ಸ್ನೇಹಿತೆ ಬರ್ತಾಳೆ. ಟೀನಾ ಆ ಕಾಗೆ ಹತ್ರ ಹೇಳ್ತಾಳೆ, ಏನು ಕಲುವ ಕಾಗೆ, ಕುತ್ಕೊಂಡು ಏನ್ ಯೋಚನೆ ಮಾಡ್ತಿದೀಯಾ? ಈ ಕಾಡಲ್ಲಿರೋ ಜಂತುಗಳಿಗೆ ಸಮಸ್ಯೆ ಹೆಂಗ್ ಉಂಟು ಮಾಡೋಣ ಅಂತ ಯೋಚನೆ ಮಾಡ್ತಿದೀಯಾ? ಹಾ?
ನೀನು ಸರಿಯಾಗಿ ಹೇಳ್ದೆ ಟೋನಿ. ನಾನು ಎಲ್ಲ ಐಡಿಯಾ ಮಾಡಾಯ್ತು, ಇನ್ನೇನಾದ್ರೂ ಹೊಸ್ತು ಹುಡುಕ್ಬೇಕಷ್ಟೇ.
ಟೋನಿ ನಗ್ತಾ ಹೀಗಂತ ಹೇಳುತ್ತೆ, ಈ ಕಾಡು ಪೂರ್ತಿ ಬೆಂಕಿ ಹತ್ಕೊಂಡಿದೆ ಅಂತ ಎಲ್ಲಾರ್ಗೂ ಹೇಳು. ಆಮೇಲೆ ಎಲ್ಲರೂ ಭಯಪಟ್ಕೊಂಡು ಅಲ್ಲಿ ಇಲ್ಲಿ ಓಡಕ್ ಶುರು ಮಾಡ್ತಾರೆ, ಚೆನ್ನಾಗಿರುತ್ತೆ.
ನಿನಗೇನಾದ್ರೂ ತಲೆ ಕೆಟ್ಟಿದ್ಯಾ ಅಂತ?
ಅಲ್ಲ, ಈ ಮಳೆಗೆ ಬೆಂಕಿ ಬಿದ್ದಿದೆ ಅಂತ ನಾನು ಹೇಳಿದ್ರೆ ಅವರಿಗೆ ಗೊತ್ತಾಗೋದಿಲ್ವಾ ನಾನು ಸುಳ್ಳು ಹೇಳೋದು?
ಅಯ್ಯೋ ದೇವ್ರೇ, ನಾನಿದನ್ನ ಮರ್ತೇ ಹೋದೆ ಅಲ್ವಾ? ಟೋನಿ ತುಂಬಾ ಯೋಚನೆ ಮಾಡ್ತಾ ಹೀಗಂತ ಹೇಳುತ್ತೆ. ಕಾಡಲ್ಲಿ ಮೂರು ದಿನದಿಂದ ಮಳೆ ಬರ್ತಾ ಇದೆ. ನಮ್ಮ ಕಾಡಲ್ಲಿ ಭಯಂಕರವಾದ ಪ್ರಳಯ ಬಂದಿದೆ ಅಂತ ನೀನು ಕಾಡಲ್ಲಿ ಪೂರ್ತಿಯಾಗಿ ಎಲ್ಲರಿಗೂ ಹೇಳ್ಬೋದಲ್ವಾ?
ಹಾ, ನೀನಿದನ್ನ ಸರಿಯಾಗಿ ಹೇಳ್ದೆ ನೋಡು. ಇದ್ರಿಂದ ಎಲ್ಲರೂ ಹೆದರ್ಕೊಳ್ತಾರೆ ನಮ್ ಕಾಡಲ್ಲಿ. ಹಾ,
ಹಂಗಂತೇಳಿ ಆ ಕಲ್ವಕಾಗೆ ಜೋರ್ ಜೋರಾಗಿ ಕಿರ್ಚ್ಕೋತಾ ಅಲ್ಲಿಂದ ಹೋಗುತ್ತೆ.
ಅಯ್ಯೋ, ಓಡ್ರು ಓಡ್ರು, ಕಾಡಲ್ಲಿ ಪ್ರವಾಹ ಬಂದಿದೆ.
ಮಳೆಯನ್ನು ಎಂಜಾಯ್ ಮಾಡ್ತಿದ್ದ ಮಿಂಕು ಜಿಂಕೆ ಈ ವಿಷಯ ಕೇಳಿಸ್ಕೊಂಡಿದ ತಕ್ಷಣ ಅವನು ಭಯ ಪಡ್ತಾ ಹೀಗಂತಾನೆ.
ಹಾ, ಏನ್ ಹೇಳ್ತಿದ್ಯಾ ನೀನು? ನಾನು ಹೇಳಿದ್ದು ಸುಳ್ಳು ಅಂತೇಳಿ ಆದ್ರೆ ನೀನ್ ಇಲ್ಲೇ ಆರಾಮ್ ಮಾಡ್ತಾ ಇರು. ಸ್ವಲ್ಪ ಟೈಮಲ್ಲೇ ನಿನಗೆ ಗೊತ್ತಾಗುತ್ತೆ ನಾನು ಹೇಳಿದ್ ಸತ್ಯ ಅಂತ.
ಕಲ್ವಕಾಗೆ ಮಾತನ್ನು ಕೇಳಿ ಅವನು ತುಂಬಾ ಭಯಪಡ್ಕೊಂಡು ಅಲ್ಲಿಂದ ಹೊರಡ್ಬಿಡ್ತಾನೆ. ಸ್ವಲ್ಪತ್ತಲ್ಲೇ ಕಾಡಲ್ಲಿರುವ ಎಲ್ಲಾ ಜಂತುಗಳು ಕಾಡಿನ ಗುಹೆಯ ಮುಂದೆ ಎಲ್ಲರೂ ಒಟ್ಟುಗೂಡ್ತಾರೆ. ಶೇರ್ ಮತ್ತೆ ಆನೆದಾದ ಇಬ್ರು ಅಲ್ಲಿಗೆ ಬಂದು ಅವ್ರೆಲ್ಲರೂ ಒಟ್ಟಿಗೆ ಬಂದಿರೋದನ್ನ ನೋಡಿ ಆಶ್ಚರ್ಯವಾಗಿ ಹೇಳ್ತಾರೆ.
ನೀವೆಲ್ಲ ಇಲ್ಲಿ ಯಾಕೆ ಬಂದಿದ್ದೀರಾ? ಎಲ್ಲ ಆರಾಮಿದ್ಯಲ್ಲ?
ಯಾವ ಮಹಾರಾಜ ನೀವು? ಕಾಡಲ್ಲಿ ಪ್ರವಾಹ ಬಂದಿದೆ ಅಂತೇಳಿ ಗೊತ್ತಿಲ್ವಾ?
ಮುಚ್ಕೊಳ್ತೀಯ ಸ್ವಲ್ಪ? ಏನಾಗಿದೆ ಅಂತ ಸರಿಯಾಗಿ ಹೇಳು ನಂಗೆ.
ಮಿಂಕು ಶೇರ್ ಹತ್ರ ಎಲ್ಲಾ ವಿಷಯವನ್ನು ಹೇಳ್ತಾ ಹೀಗನ್ನತ್ತೆ.
ಹೀಗೆ ಕಾಗೆ ನಮಗೆ ಮೊದ್ಲೇ ಹೇಳಿದ್ದ.
ನನಗನ್ಸುತ್ತೆ ಆ ಕಾಗೆ ನಿಮ್ಮನ್ ಮೂರ್ಖ ಮಾಡೋದಲ್ಲ, ನೀವು ಮೊದ್ಲಿಂದ್ರೆ ಮೂರ್ಖರು ಅಂತ. ಅವನು ಸುಮ್ಮನೆ ಸುಳ್ಳು ಹೇಳಿರೋದು ನಿಮ್ಗೆ ಮಕ್ಕರ್ ಮಾಡಕ್ಕೆ.
ಹಂಗಂತೇಳಿ ಶೇರ್ ಅವರ ಸೈನಿಕರ ಹತ್ರ ಹೇಳ್ತಾನೆ.
ಹೋಗಿ ಆ ಕಾಗೆ ಹಿಡ್ಕೊಂಡ್ ಬನ್ನಿ ಈಗ್ಲೇ.
ಸ್ವಲ್ಪತ್ತಲ್ಲೇ ಆ ಕಾಗೆ ಶೇರಿನ ಮುಂದೆ ಬಂದು ನಿಂತ್ಕೊಳ್ಳುತ್ತೆ. ಆಗ ಶೇರ್ ಕೋಪದಿಂದ ಹೀಗಂತ ಹೇಳ್ತಾನೆ.
ನೀನು ತುಂಬಾ ದಿನದಿಂದ ನಮ್ ಕಾಡಲ್ಲಿರೋ ಪ್ರಾಣಿಗಳಿಗೆ ಸಮಸ್ಯೆ ಕೊಡ್ತಿದ್ಯಾ. ಇವತ್ತಂತೂ ಜಾಸ್ತಿನೇ ಮಾಡ್ದೆ, ಅದಕ್ಕೆ ಕಾಡಿಂದ ಹೊರಟೋಗು. ಇಲ್ಲ ಅಂದ್ರೆ ನಿನ್ನನ್ನ ಹರಿದು ಊರಿಗೆ ಹಂಚ್ತೀನಿ.
ಆ ಕಾಗೆ ಭಯಪಟ್ಕೊಂಡು ಅಲ್ಲಿಂದ ದೂರ ಓಡೋಗ್ಬಿಡುತ್ತೆ. ಆಮೇಲೆ ಅಲ್ಲಿಂದ ದೂರ ಹೋಗಿ ಒಂದು ಮರದ ಮೇಲೆ ಕುತ್ಕೊಂಡು ಹೀಗಂತ ಮಾತಾಡ್ಕೊಳ್ಳುತ್ತೆ.
ಈ ಮಹಾರಾಜ ಏನ್ ತಿಳ್ಕೊಳ್ತಾನೆ? ನನಗ್ ಟೈಮ್ ಬರ್ಲಿ, ಅವನಿಗೂ ಕಲಿಸ್ತೀನಿ ನಾನು.
ಆಗ ಆ ಕಲ್ವಕಾಗೆ ನೋಡುತ್ತೆ, ಆ ಮರದ ಕೆಳಗಡೆ ಒಂದು ಸಾಧುವಿನ ಮೂರ್ತಿ ಇರುತ್ತೆ.
ಯಾವ ಮೂರ್ತಿ ಇದು?
ಹಂಗಂತ ಹೇಳ್ತಾ ಆ ಕಾಗೆ ಹೋಗಿ ಆ ಮೂರ್ತಿಯ ಮೇಲೆ ಕುತ್ಕೊಳ್ಳುತ್ತೆ. ಅದು ಕುತ್ಕೊಂಡಿದ ತಕ್ಷಣ ಬಣ್ಣ ಬಣ್ಣದ ಕಿರಣಗಳು ಆಚೆ ಬರುತ್ತೆ. ಆ ಮೂರ್ತಿ ಒಂದು ಸಾಧುವಾಗಿ ಬದ್ಲಾಗ್ತಾನೆ. ಆಗ ಸಂತೋಷಪಟ್ಟ ಆ ಸಾಧು ಹೀಗಂತ ಹೇಳ್ತಾನೆ.
ಅರೆ ವಾ, ನೀನು ನನ್ನ ಶಾಪದಿಂದ ಮುಕ್ತಿ ಕೊಟ್ಟೆ ಅಂದ್ರೆ ನಿನಗೂ ಕೂಡ ಬೇರೆಯವ್ರಿಗೆ ತೊಂದರೆ ಕೊಡೋದಕ್ಕೆ ಮಜಾ ಬರುತ್ತನ್ಸುತ್ತೆ. ನಿಮಗ್ ಹೇಗ್ ಗೊತ್ತಿದು? ನಾನು ಕೂಡ ನನ್ನ ಸಾಧು ಸ್ನೇಹಿತರಿಗೆ ಸಮಸ್ಯೆ ಕೊಡ್ತಾ ಇದ್ದೆ, ಅದಕ್ಕೆ ನನಗೆ ಶಾಪ ಸಿಕ್ತು. ಈ ವಿಷಯವಾಗಿನೇ ಸಿಕ್ಕಿದ್ದು. ಮತ್ತೆ ಹೇಳ್ದ, ಯಾವ ಪ್ರಾಣಿ ನಿನ್ನ ಮೇಲೆ ಕುತ್ಕೊಳ್ಳುತ್ತೋ ಅದರಿಂದ ಎಲ್ಲರೂ ಸಮಸ್ಯೆ ಪಡ್ತಿದಾರೋ ಅದ ಶಾಪ ಅದಕ್ಕೋಗುತ್ತೆ ಅಂತ. ಅಂದ್ರೆ ಅಂದ್ರೆ ನೀನು ಎಲ್ಲಿ ಕುತ್ಕೊಳ್ತೀಯೋ ಅಥವಾ ನಿನ್ನ ಕೊಕ್ಕಿನಿಂದ ಏನನ್ನ ಮುಟ್ತೀಯೋ ಅದು ಕಲ್ಲಾಗೋಗುತ್ತೆ. ನೀನಂತೂ ಮೂರ್ಖ ಕಣಯ್ಯ, ಇದು ಶಾಪ ಅಲ್ಲ, ಇದು ವರದಾನ.
ಸಾಧು ನಗ್ತಾ ಹೀಗಂತ ಹೇಳ್ತಾನೆ.
ಕೆಲವು ಸಮಯದ ನಂತರ ನಿನಗೆ ಗೊತ್ತಾಗುತ್ತೆ.
ಹಂಗಂತ ಹೇಳಿ ಸಾಧು ಅಲ್ಲಿಂದ ಹೋಗ್ಬಿಡ್ತಾರೆ. ಆ ಕಲ್ವ ಕಾಗೆ ಹಾರ್ತಾ ಆ ಶೇರ್ ಹತ್ರ ಮತ್ತೆ ಹೋಗುತ್ತೆ. ಶೇರ್ ಆ ಕಲ್ವ ಕಾಗೆನ ನೋಡಿದ ತಕ್ಷಣ ಅವನು ಕೋಪದಿಂದ ಹೀಗಂತ ಬೈತಾನೆ.
ನಿನಗಿಷ್ಟು ಧೈರ್ಯನಾ? ಮತ್ತೆ ಬಂದಿದ್ಯಾ ನೀನು? ಮಹಾರಾಜ, ಸ್ವಲ್ಪ ಬಾಯಿ ಹಿಡ್ತಾ ಇರ್ಲಿ. ನಾನು ಬೇಕು ಅಂತ ಹೇಳಿದ್ರೆ ನಿನ್ನನ್ನು ಈಗ್ಲೇ ಕಲ್ಲು ಮಾಡಿ ಈ ಕಾಡಿನ ರಾಜ ಆಗೋಗ್ತೀನಿ.
ಹಂಗಂತ ಹೇಳಿ ಆ ಕಾಗೆ ಹೋಗಿ ಪಕ್ಕದಲ್ಲಿರುವ ಮರದ ಮೇಲೆ ಅದೋಗಿ ಬಾಯಿಂದ ಚುಚ್ಚುತ್ತೆ. ಅದು ಚುಚ್ಚತ್ತೋ ಇಲ್ವೋ ಆ ಮರ ಒಂದು ಕಲ್ಲಾಗಿ ಬದ್ಲಾಗತ್ತೆ. ಅದನ್ನ ನೋಡಿ ಕಾಡಿನ ವಾಸಿಗಳು ತುಂಬಾ ಭಯಪಡ್ತಾರೆ. ಆಮೇಲೆ ಆ ಕಾಗೆ ಹೀಗಂತ ಹೇಳುತ್ತೆ.
ಕ್ಷಮೆ ಕೇಳು ಮಹಾರಾಜ ನನ್ನ ಹತ್ರ, ಇಲ್ಲ ಅಂದ್ರೆ ನಿನ್ನನ್ನು ಕೂಡ ಕಲ್ಲು ಮಾಡ್ತೀನಿ.
ಆ ಶೇರ್ ತುಂಬಾ ಯೋಚನೆಗೆ ಒಳಗಾಗ್ತಾನೆ. ಆಮೇಲೆ ಹೀಗಂತ ಹೇಳ್ತಾನೆ.
ಸರಿ, ನಮ್ಮನ್ನೆಲ್ಲ ಕಲ್ಲು ಮಾಡ್ತೀಯಾ ಅಂತ ಅನ್ಕೋ, ಆದ್ರೆ ನೀನೊಂದು ಆಲೋಚನೆ ಮಾಡಿದ್ಯಾ, ನೀನ್ ಊಟ ಹೇಗ್ ಮಾಡ್ತೀಯಾ ಅಂತ? ನೀನು ಹೊಟ್ಟೆ ಹಸ್ವಿಂದಲೇ ಸಾಯ್ತೀಯಲ್ವಾ? ಅಂದ್ರೆ
ಶೇರ್ ಒಂದು ಹಣ್ಣನ್ನು ತೋರಿಸ್ತಾ ಹೀಗಂತ ಹೇಳ್ತಾನೆ.
ಈ ಆಪಲ್ನ ತಿನ್ನೋ ನೀನು.
ಶೇರ್ ಹಂಗಂತ ಹೇಳಿದ ತಕ್ಷಣ ಕಾಗೆ ಹೋಗಿ ಆ ಆಪಲ್ನ ಕಚ್ಚುತ್ತೆ. ಆ ಆಪಲ್ ಕೂಡ ಕಲ್ಲಾಗಿ ಬದ್ಲಾಗತ್ತೆ. ಆಮೇಲೆ ಅದನ್ನ ನೋಡಿ ಅದು ತುಂಬಾ ಭಯಪಡುತ್ತೆ. ಆಮೇಲೆ ಶೇರ್ ಅಂತಾನೆ,
ಇಲ್ಲಿಂದ ಸರಿಯಾಗಿ ಹೋಗಿದ್ದೆ ನೀನು. ಸರಿಯಾಗಿ ನಮಗೆ ಹೇಳೀಗ, ಎಲ್ಲಿಂದ ಈ ಶಾಪನ ತಾಗಿಸ್ಕೊಂಡ್ ಬಂದಿದ್ಯಾ?
ಕಲ್ವ ಕಾಗೆ ಅಳ್ತಾ ಶೇರ್ ಹತ್ರ ನಡೆದ ಎಲ್ಲ ವಿಷಯವನ್ನು ಹೇಳುತ್ತೆ.
ನನ್ಗನ್ಸಿತ್ತು ಇದು ವರದಾನ ಅಂತ. ಮತ್ ನೀನ್ ಅನ್ಕೊಂಡೆ ನನ್ನನ್ನ ಮುಟ್ಟಿ ನನ್ನನ್ನ ಕಲ್ಲು ಮಾಡೋಣ ಅಂತ ಅಲ್ವಾ?
ಕಲ್ವ ಕಾಗೆ ಪಾಪ ತುಂಬಾ ಅಳಕ್ ಶುರು ಮಾಡುತ್ತೆ.
ನನ್ನನ್ನ ಕ್ಷಮಿಸ್ಬಿಡಿ ಮಹಾರಾಜ, ನಾನು ಪ್ರಾಮಿಸ್ ಮಾಡ್ತೀನಿ, ಇನ್ನು ಯಾವಾಗ್ಲೂ ಕೂಡ ಯಾವುದೇ ಪ್ರಾಣಿಗಳಿಗೆ ಸಮಸ್ಯೆ ಮಾಡೋದಿಲ್ಲ. ಮತ್ತೆ ಈ ಶಾಪನ ನನ್ನಿಂದ ಹೇಗಾದ್ರೂ ತೆಗ್ಸಿ ನೀವು.
ಅದೇ ಸಮಯದಲ್ಲಿ ಅದೇ ಸಾಧು ಬಣ್ಣ ಬಣ್ಣದ ಕಿರಣಗಳ ಜೊತೆಗೆ ಅಲ್ಲಿ ಪ್ರತ್ಯಕ್ಷ ಆಗ್ತಾರೆ. ನಗ್ತಾ ಹೀಗಂತ ಹೇಳ್ತಾರೆ.
ನನಗೆ ಗೊತ್ತಿತ್ತು ನೀನು ನಾಟಿ ಇದ್ದೀಯಾ ಅಂತ, ಅದಕ್ಕೆ ನೀನು ಇಲ್ಲಿ ಬರ್ತೀಯ ಅಂತ ಗೊತ್ತಿತ್ತು. ಮತ್ತೆ ನನಗೆ ಫೀಲ್ ಆಯ್ತು ನಿನ್ನಿಂದ ಬೇರೆ ಯಾವ ಪ್ರಾಣಿಗೂ ಸಮಸ್ಯೆ ಆಗಬಾರ್ದು ಅಂತ. ಈ ಶಾಪಕ್ಕೆ ಮುಕ್ತಿ ನನಗೆ ಗೊತ್ತು. ನಾನು ಹೇಳಿದ್ದನ್ನ ಕೇಳು. ನಿನ್ನ ಕೊಕ್ಕನ್ನ ನಿನ್ನ ದೇಹದ ಮೇಲೆ ನೀನೇ ಹಾಕ್ಕೊಳ್ಳಬೇಕು. ನೀನು ಕಲ್ಲಾಗಿ ಹೋಗ್ತೀಯ. ನಿನ್ನ ಮನಸ್ಸಲ್ಲಿ ಏನೆಲ್ಲ ನಾಟಿನೆಸ್ ಇತ್ತು ಅದೆಲ್ಲ ಹೋದ ನಂತರ ನೀನು ಸರಿಯಾಗಿ ಹೋಗ್ತೀಯ.
ಹಂಗಂತ ಹೇಳಿ ಅವರು ಅಲ್ಲಿಂದ ಹೋಗ್ಬಿಡ್ತಾರೆ. ಈಗ ಆ ಕಾಗೆ ಅದರ ಬಾಯನ್ನು ಅದರ ಶರೀರದ ಮೇಲೆ ಚುಚ್ಚಿದ ತಕ್ಷಣ ಅದು ಕೂಡ ಕಲ್ಲಾಗಿ ಬದಲಾಗತ್ತೆ.
ಸ್ವಲ್ಪತ್ತಲ್ಲೇ ಆ ಕಾಗೆ ಮತ್ತೆ ಅದರ ನಿಜವಾದ ಶರೀರಕ್ಕೆ ಬಂದ್ಬಿಡುತ್ತೆ. ಆಮೇಲೆ ಶೇರ್ ಹತ್ರ ಹೇಳುತ್ತೆ,
ಮಹಾರಾಜ, ಇನ್ನು ನಾನು ಯಾರಿಗೂ ಸಮಸ್ಯೆ ಕೊಡೋದಿಲ್ಲ. ಸರಿ ಕಾಗೆ, ನನಗೆ ಇದು ಗೊತ್ತಿತ್ತು.
ಅವತ್ತಿಂದ ಕಲ್ವ ಕಾಗೆಗೆ ಚೆನ್ನಾಗ್ ಬುದ್ಧಿ ಬರುತ್ತೆ.